ಸರ್ವರೋಗಕ್ಕೂ ಔಷಧಿಯಾಗಿರುವ ಶತಾವರಿ ಅಥವಾ asparagus ಕೃಷಿ ಮಾಡಿ ಇಲ್ಲೊಬ್ಬರು ಮಾದರಿ ರೈತ ಎನಿಸಿಕೊಂಡಿದ್ದಾರಂತೆ. ತಮ್ಮ 1 ಎಕರೆ ಭೂಮಿಯಲ್ಲಿ ಕಡಿಮೆ ಬಂಡವಾಳದಿಂದ ಇಂದು ಕೈತುಂಬ ಆದಾಯ ಗಳಿಸುತ್ತಿದ್ದಾರೆ. ಅಷ್ಟಕ್ಕೂ ಆ ರೈತ ಯಾರು, ಎಲ್ಲಿನವರು, ಇವರ ಸ್ಟೋರಿ ಇಲ್ಲಿದೆ ನೋಡಿ.
ಹವಾಮಾನ ನಂಬಿ ಬೆಳೆ ತೆಗೆಯುವ ರೈತರಿಗೆ ಕೆಲವೊಮ್ಮೆ ಲಾಭಕ್ಕಿಂತಲೂ ನಷ್ಟವೇ ಹೆಚ್ಚಾಗಿರುತ್ತೆ. ಅದು ಈ ಬಾರಿಯ ರಣ ಬಿಸಿಲಿಗೆ ಎಲ್ಲ ಬೆಳೆಗಳು ಬಾಡಿ ಬೆಂಡಾಗಿ ಹೋಗಿವೆ. ಆದ್ರೆ ಯಾರು ಬುದ್ಧಿವಂತಿಕೆಯಿಂದ ಕೃಷಿ ಮಾಡಿದ್ದಾರೋ ಅವರು ಮಾತ್ರ ಲಾಭ ಕಂಡಿದ್ದಾರೆ. ಅಂಥವರ ಸಾಲಿಗೆ ಯುವ ರೈತ ಶ್ರೀನಿವಾಸ ರೆಡ್ಡಿ ಎನ್ನುವವರು ಸೇರ್ತಾರೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಬಂಟಹಳ್ಳಿಯ ಯುವ ರೈತ ಶ್ರೀನಿವಾಸ ರೆಡ್ಡಿ ಇವರು ಕಡಿಮೆ ಬಂಡವಾಳ ಹಾಗೂ ನೀರನ್ನ ಬಳಸಿ ಶತಾವರಿ ಅಥವಾ asparagus ಅನ್ನೋ ಔಷಧೀಯ ಬೆಳೆ ತೆಗೆದು ಕೈತುಂಬ ಆದಾಯ ಕಂಡಿದ್ದಾರೆ. ಅಲ್ಲದೆ ಮಾದರಿ ರೈತನಾಗಿ ಗುರುತಿಸಿಕೊಂಡಿದ್ದಾರೆ. ಪದವೀಧರರಾಗಿರುವ ಇವರು ಆರಂಭದಲ್ಲಿ ತಮ್ಮ 1 ಎಕರೆ ಭೂಮಿಯಲ್ಲಿ ವಾಣಿಜ್ಯ ಬೆಳೆಗಳಾದ ಆಲೂಗಡ್ಡೆ, ಕ್ಯಾರೆಟ್, ಬೀಟ್ರೂಟ್, ಕ್ಯಾಪ್ಸಿಕಂ ಬೆಳೆ ಬೆಳೀತಾ ಇದ್ರು. ಆದರೆ ವಿದ್ಯುತ್, ಮಾರುಕಟ್ಟೆ ಸಮಸ್ಯೆಯ ಜೊತೆಗೆ ನ್ಯಾಯ ಬೆಲೆ ಸಿಗದೇ ಇರುವುದರಿಂದಾಗಿ ಬೇಸರಗೊಂಡಿದ್ರು. ಇದಕ್ಕೆ ಪರ್ಯಾಯವಾಗಿ ಬೇರೆ ಬೆಳೆ ಬೆಳೆಯುವ ಯೋಚನೆಯಲ್ಲಿರುವಾಗ ಹೊಳೆದದ್ದೇ ಶತಾವರಿ ಕೃಷಿ. ಬಂಟಹಳ್ಳಿಯು ತಮಿಳುನಾಡಿನ ಗಡಿಗೆ ಅಂಟಿಕೊಂಡಿದ್ದು, ಶ್ರೀನಿವಾಸ ರೆಡ್ಡಿ ಹೊಸೂರಿನ ತನ್ನ ಸ್ನೇಹಿತರ ಬಳಿಯಿಂದ ಶತಾವರಿ ಬೆಳೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದುಕೊಂಡ್ರು. ನಂತರ ತಮ್ಮ 1 ಎಕರೆಯಲ್ಲಿ ಶತಾವರಿ ಬೆಳೆ ನಾಟಿ ಮಾಡಲು ನಿರ್ಧರಿಸಿ 400ರಿಂದ 600 ಬೀಜ ಖರೀದಿಸಿದ್ರು. ಮಣ್ಣಿನಿಂದ ಹರಡುವ ರೋಗ ಮತ್ತು ಕೀಟಗಳಿಂದ ಬೆಳೆ ರಕ್ಷಿಸಿಕೊಳ್ಳೋದಕ್ಕೆ ಬಿತ್ತನೆ ಮಾಡುವ ಮೊದಲು ಬೀಜಗಳನ್ನ 24 ಗಂಟೆ ಗೋಮೂತ್ರದಲ್ಲಿ ನೆನೆಸಿ ಬೀಜ ಸಂಸ್ಕರಣೆ ಮಾಡಿ ನಂತರ ಬೀಜಗಳನ್ನ ನರ್ಸರಿ ಹಾಸಿಗೆಗಳಲ್ಲಿ ಬಿತ್ತನೆ ಮಾಡಿದ್ರು. ತೇವಾಂಶ ಉಳಿಸಿಕೊಳ್ಳುವುದಕ್ಕೆ ತೆಳುವಾದ ಬಟ್ಟೆಯಿಂದ ಮುಚ್ಚಿದ್ರು. ಸಸಿ ಮೊಳಕೆ 45 ಸೆಂಟಿಮೀಟರ್ ಬಂದಾಗ 60x60 centimetre ಅಳತೆಯಲ್ಲಿ ನಾಟಿ ಮಾಡಿದ್ರು. ನಂತರ ಸಸಿಗಳಿಗೆ ಹನಿ ನೀರಾವರಿ ಮೂಲಕ ನೀರುಣಿಸಲಾಯಿತು. ಕೊಯ್ಲು ಮಾಡುವ ಮೊದಲು ನೀರುಣಿಸಿದ್ರೆ ಬೇರು ಅಗೆಯಲು ಸುಲಭವಾಗುತ್ತೆ ಅಂತಾರೆ ಶ್ರೀನಿವಾಸ ರೆಡ್ಡಿ. ಶತಾವರಿಗೆ ಮಾರುಕಟ್ಟೆಯಲ್ಲಿದೆ ಬೇಡಿಕೆ. ಶತಾವರಿ ಆಯುರ್ವೇದ ಮೂಲಿಕೆಯಾಗಿದ್ದು ಔಷಧೀಯ ಗುಣಗಳನ್ನು ಹೊಂದಿರೋದ್ರಿಂದ ಹೆಚ್ಚು ಬೇಡಿಕೆ. ಶತಾವರಿ ಗಿಡ ಒಂದು ದಿನಕ್ಕೆ 12 ಇಂಚು ಬೆಳೆಯುತ್ತೆ. ಪ್ರತಿನಿತ್ಯ ಬೆಳೆಯನ್ನ ಕಟಾವು ಮಾಡಬಹುದು. ಉತ್ತಮ ಗುಣಮಟ್ಟದ 1 ಕೆಜಿ ಶತಾವರಿ 200 ರೂಪಾಯಿಗೆ ಮಾರಾಟವಾಗುತ್ತೆ. ಇನ್ನು ಕಡಿಮೆ ಗುಣಮಟ್ಟದ್ದಾಗಿದ್ರೆ ಏನಿಲ್ಲ ಅಂದ್ರೂ 80ರಿಂದ 40 ರೂಪಾಯಿವರೆಗೂ ಮಾರಾಟವಾಗುತ್ತೆ. ಕೆಲವೊಮ್ಮೆ ವ್ಯಾಪಾರಿಗಳು ತೋಟದ ಬಳಿ ಬಂದು ಖರೀದಿಸೋದು ಇದೆಯಂತೆ. ಹಾಗಾಗಿ ಶ್ರೀನಿವಾಸ ರೆಡ್ಡಿ ಅವರು ವಾಣಿಜ್ಯ ಬೆಳೆ ಬೆಳೆದು ಕೈ ಸುಟ್ಟುಕೊಳ್ಳೋದಕ್ಕಿಂತ ಶತಾವರಿಯಂತಹ ಉತ್ತಮ ಬೆಳೆ ಬೆಳೆದು ಲಾಭ ಗಳಿಸಿ ಎಂದು ರೈತರಿಗೆ ಕಿವಿ ಮಾತು ಹೇಳ್ತಾರೆ. Bureau report, Zee Kannada news.